ಸಂಸತ್ ಭವನದಲ್ಲಿ ಕಲರ್ ಬಾಂಬ್ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ 6ನೇ ಆರೋಪಿ ಸೂತ್ರಧಾರಿ ಲಲಿತ್ ಝಾ ಬಂಧನ ಆಗಿರುವಂಥದ್ದು. ತಲೆಮರೆಸಿಕೊಂಡಿದ್ದಂತಹ ಆರೋಪಿ ಲಲಿತ್ ಝಾ ಬಂಧನ ಆಗಿರುವಂಥದ್ದು. ಈತ 6ನೇ ಆರೋಪಿ, ಸೂತ್ರಧಾರಿ ಕೂಡ. ಈತನೇ ಎಲ್ಲವನ್ನ ಪ್ಲಾನ್ ಮಾಡಿದ್ದ. ಈತನನ್ನ ಈಗ ಬಂಧನ ಮಾಡಲಾಗಿದೆ. ಈತ ತಲೆಮರೆಸಿಕೊಂಡಿದ್ದ. ಸಂಸತ್ನ ಒಳಗೆ ಹೊರಗೆ ಗಲಭೆಯ ಸೂತ್ರಧಾರಿ ಲಲಿತ್ ಝಾ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಈತನೇ ಎಲ್ಲವನ್ನ ರೆಡಿ ಮಾಡಿದ್ದ, ಸೂತ್ರಧಾರಿ ಕೂಡ ಆಗಿದ್ದ, ತಲೆಮರೆಸಿಕೊಂಡಿದ್ದ ಈ ಘಟನೆ ಆದ್ಮೇಲೆ ಇನ್ನು ಸಂಸತ್ನ ಒಳಗಡೆ ಮತ್ತೆ ಹೊರಗಡೆ ಗಲಭೆಯನ್ನ ಮಾಡೋದಕ್ಕೆ ಸೂತ್ರಧಾರಿ ಮಾಡಿದ್ದ ಈತ. ಕೋಲ್ಕತ್ತಾದಲ್ಲಿ ಶಿಕ್ಷಕನಾಗಿದ್ದ ಈತ. ಆರೋಪಿ ಲಲಿತ್ ಝಾ ಬಂಧನ ಆಗಿರುವಂಥದ್ದು, ಈತ ಶಿಕ್ಷಕ ಕೂಡ ಅನ್ನುವಂಥದ್ದು ಮಾಹಿತಿ ಸಿಗ್ತಾ ಇದೆ. ಸಂಸತ್ ಭವನದ ದಾಳಿ ಬಳಿಕ ಈತ ತಲೆಮರೆಸಿಕೊಂಡಿದ್ದ. ಈಗ ಈತನನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಈ ಒಂದು ಸಂಸತ್ ದಾಳಿ ಇದೆಯಲ್ಲ, ಸಂಸತ್ತು ಒಳಗಡೆ ಪ್ರೇಕ್ಷಕರ ಗ್ಯಾಲರಿಯಿಂದ ನುಗ್ಗಿ ಈ ಒಂದು ವಿಚಾರ ದೇಶಾದ್ಯಂತ ಭಾರಿ ಸದ್ದು ಮಾಡಿತ್ತು. ಅದೇ ರೀತಿಯಾಗಿ ನಿನ್ನೆ ಪ್ರಧಾನಿ ಮೋದಿ ಅವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪೆಷಲ್ ಸಭೆ ಕೂಡ ಮಾಡಿದ್ರು. ಅದೇ ರೀತಿಯಾಗಿ ಭದ್ರತೆ ಹೆಚ್ಚಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಚರ್ಚೆ ಆಯಿತು. ಈಗ 6ನೇ ಆರೋಪಿಯ ಬಂಧನ ಆಗಿರುವಂಥದ್ದು. ಇನ್ನು ಸಂಸತ್ನ ಒಳಗೆ ಹೊರಗೆ ದಾಳಿಯ ಬಗ್ಗೆ ಭಾರಿ ತಯಾರಿ ಮಾಡಿಕೊಂಡಿದ್ರು. ಹೊಗೆ ಗ್ಯಾಂಗ್ನಿಂದ 11 ತಿಂಗಳ ಮಹಾ ಸಿದ್ಧತೆ ಕೂಡ ಆಗಿತ್ತು. 6 ಜನ 6 ರಾಜ್ಯದವರು ಸಂಸತ್ ದಾಳಿಗೆ ಬಹಳಷ್ಟು ಸ್ಕೆಚ್ ಅನ್ನ ಹಾಕೊಂಡಿದ್ರು. ಬಹಳ ಪ್ರೀ ಪ್ಲಾನ್ ಮಾಡಿಕೊಂಡು ಈ ರೀತಿಯಾದಂತಹ ದಾಳಿಯನ್ನ ಮಾಡಿದ್ದಾರೆ. ಸಂಸತ್ನ ಒಳಗಡೆ ಇಬ್ರು ಹೋಗಿದ್ರು, ಹೊರಗಡೆ ಕೂಡ ಅಷ್ಟೇ ಭಾರಿ ದಾಳಿ ಮಾಡಬೇಕು ಅಂತ ತಯಾರಿ ಮಾಡ್ಕೊಂಡಿದ್ರು. ಹೊಗೆ ಗ್ಯಾಂಗ್ನಿಂದ 11 ತಿಂಗಳ ಮಹಾ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಇನ್ನ 1.5 ವರ್ಷದ ಹಿಂದೆಯೇ ಫೇಸ್ಬುಕ್ನಲ್ಲಿ ಪರಿಚಯ ಆಗುತ್ತೆ ಇವ್ರದ್ದು. ಭಗತ್ ಸಿಂಗ್ ಫ್ಯಾನ್ ಕ್ಲಬ್ ಗ್ರೂಪ್ನಿಂದ ಗೆಳೆತನ ಪ್ರಾರಂಭ ಆಗುತ್ತೆ ಇವರೆಲ್ಲರದು. ನಿರುದ್ಯೋಗ, ರೈತರ ಸಮಸ್ಯೆಯನ್ನ ವಿರೋಧಿಸೋದಕ್ಕೆ ಇವರು ಪ್ಲಾನ್ ಮಾಡ್ತಾರೆ, ಸಭೆ ಮಾಡ್ತಾರೆ. 11 ತಿಂಗಳ ನಿರಂತರವಾಗಿ ಇದಕ್ಕೆ ನೀಲನಕ್ಷೆನ ರೆಡಿ ಮಾಡ್ತಾರೆ. ಹಾಗಿದ್ರೆ ಹೇಗಿತ್ತು ಇವರ ಪ್ಲಾನ್? 11 ತಿಂಗಳ ಸಿದ್ಧತೆ ಹೇಗಿತ್ತು? ಯಾವ ರೀತಿಯಾಗಿ ಇವರು ಸಭೆ ಮಾಡ್ತಿದ್ರು, ಎಲ್ಲೆಲ್ಲಿ ಸಿಕ್ಕಿದ್ರು, ಅದೆಲ್ಲದರ ಬಗ್ಗೆ ಸಂಸತ್ ಭವನವನ್ನೇ ಹೊಗೆ ಗ್ಯಾಂಗ್ ಟಾರ್ಗೆಟ್ ಆಗಿದ್ದಾದ್ರೂ ಯಾಕೆ? ವಿಚಾರಣೆ ವೇಳೆ ಹೇಳಿದಂತ ಮಾಹಿತಿಯ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ. ಹಾಗಿದ್ರೆ ಈ ಸಂಸತ್ ದಾಳಿಯ ಸ್ಕೆಚ್ ಹೇಗಿತ್ತು ಅನ್ನೋದ್ರ ಬಗ್ಗೆ ಕೂಡ ನಾವು ನಿಮ್ಗೆ ಒಂದಿಷ್ಟು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ. ಇವರು ಒಂದು ವರ್ಷದ ಹಿಂದೆಯೇ ಫೇಸ್ಬುಕ್ನಲ್ಲಿ ಪರಿಚಯ ಆಗುತ್ತೆ ಇವರೆಲ್ಲರದ್ದು. ಇವರು ಫೇಸ್ಬುಕ್ನಲ್ಲಿ ಪರಿಚಯ ಆಗಿ ಒಬ್ರಿಗೊಬ್ರು ಗೆಳೆತನವನ್ನ ಪ್ರಾರಂಭ ಮಾಡ್ತಾರೆ. ಅದಾದ್ಮೇಲೆ ಭಗತ್ ಸಿಂಗ್ ಫ್ಯಾನ್ ಕ್ಲಬ್ನ ಗ್ರೂಪ್ನಿಂದ ಇವರ ಗೆಳೆತನ ಪ್ರಾರಂಭ ಆಗುತ್ತೆ. ಫೇಸ್ಬುಕ್ನಲ್ಲಿ ಭಗತ್ ಸಿಂಗ್ ಫ್ಯಾನ್ ಕ್ಲಬ್ನಲ್ಲಿ ಇವರ ಗೆಳೆತನ ಪ್ರಾರಂಭ ಆಗುತ್ತೆ. ಅದಾದ್ಮೇಲೆ ಇವರು ಚರ್ಚೆ ಮಾಡ್ತಾರೆ, ನಿರುದ್ಯೋಗ, ರೈತರ ಸಮಸ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೊಂದಿಷ್ಟು ಚರ್ಚೆ ಮಾಡ್ತಾರೆ. ಪ್ರತಿಭಟನೆಗೆ ಉಗ್ರ ರೂಪ ಕೊಡೋದಕ್ಕೆ ಎಲ್ಲರೂ ಕೂಡ ತೀರ್ಮಾನ ಮಾಡ್ತಾರೆ. ಇವರು ಫೇಸ್ಬುಕ್ನಲ್ಲಿ ಪರಿಚಯ ಆದ್ಮೇಲೆ ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ. 9 ತಿಂಗಳ ಹಿಂದೆ ಮೈಸೂರಲ್ಲಿ 6 ಜನ ಮೊದಲ ಬಾರಿಗೆ ಸಭೆ ಮಾಡ್ತಾರೆ. ಫಸ್ಟ್ ಟೈಮ್ ಮೀಟ್ ಮಾಡ್ತಾರೆ. ಮೊದಲು ಫೇಸ್ಬುಕ್ನಲ್ಲೇ ಇರ್ತಾರೆ, ಅದಾದ ಬಳಿಕ ಮೈಸೂರಿನಲ್ಲಿ ಭೇಟಿ ಮಾಡ್ತಾರೆ. ಸಂಸತ್ ಭವನದಲ್ಲೇ ವಿರೋಧ ವ್ಯಕ್ತಪಡಿಸೋದಕ್ಕೆ ಇವರೆಲ್ಲರೂ ಕೂಡ ಒಮ್ಮತದ ನಿರ್ಧಾರ ಮಾಡ್ತಾರೆ. ಇವರೆಲ್ಲರೂ ಪ್ಲಾನ್ ಮಾಡ್ಕೊಂತಾರೆ. ಪ್ಲಾನ್ ಮಾಡ್ಕೊಂಡು ಈ ಒಂದು ಸಿದ್ಧತೆ ಮಾಡ್ತಾರೆ. ಜುಲೈನಲ್ಲೇ ಸಂಸತ್ ಭವನದಲ್ಲಿ ಅಟ್ಟಹಾಸಕ್ಕೆ ನೀಲ ನಕ್ಷೆಯನ್ನ ರೆಡಿ ಮಾಡ್ತಾರೆ. ಆದ್ರೆ ಅದು ಫ್ಲಾಪ್ ಆಗುತ್ತೆ. ಯಾಕಂತಂದ್ರೆ ಅವರಿಗೆ ಹೋಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ಆಗ್ಲೇ ರೆಡಿ ಆಗಿರುತ್ತೆ. ಆದ್ರೆ ಪಾಸ್ ಸಿಗದೆ ಭದ್ರತೆ ಇದ್ದಿದ್ರಿಂದ ದಾಳಿ ಮುಂದೂಡಿಕೆ ಮಾಡ್ತಾರೆ. ಅಂದ್ರೆ ಇದು ಡಿಸೆಂಬರ್ಗೆ ಬರುತ್ತೆ, ಆದ್ರೆ ಮುಂಚೆನೆ ಆಗ್ಬೇಕಾಗಿತ್ತು. ಅಲ್ಲಿ ಸಾಕಷ್ಟು ಭದ್ರತೆ ಇತ್ತು, ಮತ್ತೊಂದು ಕಡೆ ಅವರಿಗೆ ಪಾಸ್ ಕೂಡ ಸಿಗೋದಿಲ್ಲ. ಇನ್ನು ಮತ್ತೆ 6 ಜನ ಪ್ಲಾನ್ ಇದ್ದಿದ್ದು 14 ಡಿಸೆಂಬರ್ 2023ರಂದು. ಅಂದ್ರೆ ಮೊನ್ನೆ ಮೊನ್ನೆ ಏನಾಯ್ತಲ್ಲ ಅವತ್ತು 14ನೇ ತಾರೀಕು ಅವರು ಪ್ಲಾನ್ ಮಾಡ್ಕೊಳ್ತಾರೆ. ಆದ್ರೆ ಇಲ್ಲಿ ಪ್ರತಾಪ್ ಸಿಂಹ ಆಪ್ತ ಸಹಾಯಕ ಆಗಿರುವಂತ ಸಾಗರ್ನಿಂದ ಪಾಸ್ ವಿತರಣೆ ಮಾಡ್ತಾರೆ ಇವರಿಗೆ. ಪಾಸ್ ವಿತರಣೆ ಆದ್ಮೇಲೆ ಇದೆಲ್ಲ ಪ್ಲಾನ್ ಅವರಿಗೆ ಬಹಳಷ್ಟು ಈಸಿ ಆಗುತ್ತೆ. ಡಿಸೆಂಬರ್ 13ಕ್ಕೆ ಸಂಸತ್ ಕಲಾಪದಲ್ಲಿ ಭಾಗಿಯಾಗೋದಕ್ಕೆ ಇವರಿಗೆ ಪಾಸ್ ಕೊಡ್ಲಾಗುತ್ತೆ. 14ಕ್ಕೆ ಇವ್ರ ಪ್ಲಾನ್ ಇರುತ್ತೆ, ಆದ್ರೆ ಒಂದು ದಿನ ಮುಂಚಿತವಾಗಿ ಇವರಿಗೆ ಪಾಸ್ ಸಿಗುತ್ತೆ. ಇವ್ರ ಪ್ಲಾನ್ ಕೂಡ ಮಾಡ್ಕೊಳ್ತಾರೆ. 13ನೇ ತಾರೀಕೆ ಒಂದು ದಿನದ ಮೊದಲು ಪಾಸ್ ಸಿಕ್ಕಿದ್ರಿಂದ ಪ್ಲಾನ್ ಚೇಂಜ್ ಆಗುತ್ತೆ. ಯಾಕಂದ್ರೆ 14ನೇ ತಾರೀಕು ಒಳಗಡೆ ನುಗ್ಗಿ ಒಂದಿಷ್ಟು ದಾಂಧಲೆ ಮಾಡಬೇಕು, ಈ ರೀತಿಯಾಗಿ ಪ್ರತಿಭಟನೆ ಮಾಡ್ಬೇಕಂತ ಏನ್ ಚರ್ಚೆ ಆಗಿತ್ತಲ್ಲ, ಇಲ್ಲಿ ಒಂದು ದಿನದ ಮೊದಲೇ ಪಾಸ್ ಸಿಕ್ಕಿರೋದ್ರಿಂದ ಅಲ್ಲಿ ಪ್ಲಾನ್ ಚೇಂಜ್ ಮಾಡ್ಕೊಳ್ತಾರೆ. ಪ್ಲಾನ್ ಚೇಂಜ್ ಆಗಿರೋದ್ರಿಂದ 10 ಡಿಸೆಂಬರ್ 2023 ರಾತ್ರಿ ದೆಹಲಿಗೆ ತಲುಪ್ತಾರೆ 4 ಜನ. ಈ 4 ಜನ 10ನೇ ತಾರೀಕಿಗೆ ದೆಹಲಿಗೆ ಹೋಗ್ತಾರೆ. ಯಾಕಂದ್ರೆ ಮುಂಚಿತವಾಗಿ ಇವರು ಮತ್ತೆ ಭೇಟಿಯಾಗಿ ಮತ್ತೆ ಒಂದಿಷ್ಟು ಚರ್ಚೆಯನ್ನ ಮಾಡ್ತಾರೆ. ಸಾಗರ್ ಶರ್ಮಾ, ಶಿಂಧೆ, ನೀಲಂ, ಲಲಿತ್ ಝಾ ಭೇಟಿ ಆಗ್ತಾರೆ. ಇವರೆಲ್ಲರೂ ಕೂಡ ದೆಹಲಿಗೆ ತೆರಳಿ ದೆಹಲಿಯಲ್ಲಿ ಇವರೆಲ್ಲರನ್ನ ಕೂಡ ಭೇಟಿ ಮಾಡಿಕೊಂಡು ಭೇಟಿಯಾದ ಬಳಿಕ ಒಂದಿಷ್ಟು ಚರ್ಚೆ ಆಗ್ತಾರೆ. ಇನ್ನ 11 ಡಿಸೆಂಬರ್ 2023 ಬೆಳಗ್ಗೆ ದೆಹಲಿಗೆ ಮನೋರಂಜನ್ ಎಂಟ್ರಿ ಕೊಡ್ತಾನೆ. ಮೈಸೂರಿನ ಮನೋರಂಜನ್ 11ನೇ ತಾರೀಕು ದೆಹಲಿಗೆ ಎಂಟ್ರಿ ಕೊಡ್ತಾನೆ. ಇನ್ನ ಎಲ್ಲರೂ ಕೂಡ ದೆಹಲಿಯಲ್ಲಿ ವಿಶಾಲ್ ಜೊತೆ ಸೇರಿ ದಾಳಿಗೆ ತಯಾರಿಯನ್ನ ನಡೆಸ್ತಾರೆ. ಯಾವ ರೀತಿಯಾಗಿ ದಾಳಿ ಮಾಡಬೇಕು, ಯಾಕಂದ್ರೆ ಭದ್ರತೆ ಇದೆ, ಹೆಂಗ್ ಹೋಗ್ಬೇಕು ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ರೂಪುರೇಷೆಯನ್ನ ರೆಡಿ ಮಾಡ್ಕೊಳ್ತಾರೆ. ಭದ್ರತೆ ಬಗ್ಗೆ ಅಷ್ಟು ಎಚ್ಚರಿಕೆ ಇದ್ರೂ ಕೂಡ ಹೆಂಗ್ ಒಳನುಗ್ಗೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಇನ್ನ ಇಂಡಿಯಾ ಗೇಟ್ ಬಳಿ ಬೆಳಗ್ಗೆ 8ರಿಂದ 8:30ರವರೆಗೆ 6 ಜನ ಸಭೆ ಮಾಡ್ತಾರೆ. ಅಂದ್ರೆ ಇದರ ಅರ್ಥ 30 ನಿಮಿಷಗಳ ಕಾಲ ಇವರು ಸಭೆ ಮಾಡ್ತಾರೆ. ಅರ್ಧ ಗಂಟೆ ಇದಕ್ಕೆ ಪ್ಲಾನ್ ಅನ್ನ ರೂಪಿಸೋದಕ್ಕೆ ರೆಡಿ ಮಾಡ್ಕೊಳ್ತಾರೆ. ಇನ್ನ ಇಂಡಿಯಾ ಗೇಟ್ ಬಳಿ ಕಲರ್ ಬಾಂಬ್ ಕೊಟ್ಟಿದ್ದಂತ ಅಮೋಲ್ ಶಿಂಧೆ ಈ ಕಲರ್ ಬಾಂಬ್ ದಾಳಿ ಆಯ್ತಲ್ಲ, ಕಲರ್ ಬಾಂಬ್ ಯೆಲ್ಲೋ ಕಲರ್ ಮತ್ತೆ ಹೊರಗಡೆ ಒಂದಿಷ್ಟು ಪಿಂಕ್ ಕಲರ್ ದಾಳಿ ಆಯ್ತಲ್ಲ, ಅದನ್ನ ಅಮೋಲ್ ಶಿಂಧೆ ಕೊಡ್ತಾರೆ. ಮಧ್ಯಾಹ್ನ 12ಕ್ಕೆ ಸಂಸತ್ ಭವನ ಪ್ರವೇಶಿಸಿದಂತ ಮನೋರಂಜನ್ ಮತ್ತೆ ಶರ್ಮಾ ಇವರಿಬ್ಬರಿಗೆ ಒಳಗಡೆ ಹೋಗೋದಕ್ಕೆ ಅವಕಾಶ ಇರುತ್ತೆ. ಯಾಕಂದ್ರೆ ಅವರಿಬ್ಬರಿಗೆ ಪಾಸ್ ಸಿಕ್ಕಿರುತ್ತೆ. ಇನ್ನು ಹೊರಗಡೆ ಕೂಡ ಒಂದಿಷ್ಟು ಪ್ಲಾನ್ ಮಾಡ್ಕೊಂಡಿರ್ತಾರೆ ಬೇರೆ ಬೇರೆಯವರು. ಇವರಿಬ್ಬರು ಹೊರಗಡೆ ಹೋಗಿ ದಾಂಧಲೆ ಮಾಡ್ತಾರೆ. ಮಧ್ಯಾಹ್ನ 1:03 ಲೋಕಸಭೆ ಕಲಾಪದಲ್ಲಿ ಅಟ್ಟಹಾಸವನ್ನ ಮೆರೀತಾರೆ. ಯಾಕಂದ್ರೆ ಎಲ್ಲರೂ ಕೂಡ ಸಂಸದರು ಸೀರಿಯಸ್ ಆಗಿ ಲೋಕಸಭೆಯಲ್ಲಿ ಪಾಲ್ಗೊಂಡಿರ್ತಾರೆ, ಒಂದಿಷ್ಟು ಚರ್ಚೆಗಳಾಗ್ತಾ ಇರುತ್ತೆ. ಆ ಒಂದು ಚರ್ಚೆಯ ಸಂದರ್ಭದಲ್ಲಿ ಅಂದ್ರೆ 1:03 ಇಲ್ಲಿ ಇಬ್ರು ಒಳಗಡೆ ಏನು ಹೋಗಿದ್ರಲ್ಲ ಶರ್ಮಾ ಮತ್ತೆ ಮನೋರಂಜನ್, ಇವರು ದಾಂಧಲೆಯನ್ನ ಮಾಡ್ತಾರೆ. ಸೊ ಇದೆಲ್ಲವೂ ಕೂಡ ಪಿನ್ ಟು ಪಿನ್ ಮಾಹಿತಿ ಆಗಿರುವಂಥದ್ದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.